ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತ್ಮೂರು. ನೀವೇನಾರ ಮುಂಚಿನ ಮೂವತ್ತೆರಡು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ ಮೂವತ್ತೆರಡು ವಿಡಿಯೋ ನೋಡ್ಬಿಟ್ಟು ಭಾಗ ಮೂವತ್ತ್ಮೂರನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಯಾರಮ್ಮ ಅದು ಇವ್ರನ್ನ ತಂತಿ ಕಟ್ಟಿ ಬೀಳ್ಸಿದ್ದು?
ಇಲ್ಲಪ್ಪ, ಇದನ್ನೇ ಕಾರಣ ಸೈಕ್ ಸೀನ್ ಅಂತ ಲೋಫರ್ ನನ್ ಮಗ ಅವನೇ ಅಂತ ಕಾರಣ ತಂತಿ ಕಟ್ ಬೀಳ್ಸಿದ್ದು. ಇವಾಗ ಹಂಗಂತ ಬೊಗಳ್ತಾ ಇದ್ದಾನೆ ಇಲ್ಲಿ.
ಏನು ಸೈಕ್ ಸೀನ್ನ ಅವನಾಕಮ್ಮ ಬೀಳಿಸ್ತಾನೆ? ಅವನ್ಗೂ ಮತ್ತೆ ಇವ್ರಿಗೂ ಏನಮ್ಮ ದ್ವೇಷ?
ಅಯ್ಯೋ, ಈ ಲೋಫರ್ ಸರಿ ಇಲ್ಲ ಕಾರಣ. ಹುಡುಗಿರೆಲ್ಲ ರೇಗ್ಸೋದು, ಅವ್ರನ್ನ ರಾಗಿಂಗ್ ಮಾಡೋದು ಮಾಡ್ತಾ ಇರ್ತಾನೆ. ನನ್ನ ಹಿಂಗೆ ರೇಗ್ಸೋನು. ಅದಕ್ಕೆ ನಾನು ಇವ್ರಿಗೆ ಹೇಳಿದ್ದೆ, ಅವ್ರು ಬಂದು ಸರಿಯಾಗಿ ಇಟ್ಕೊಂಡು ಹಾಕಿ ಇಟ್ಬಿಟ್ಟು ಒದ್ ಬುದ್ಧಿ ಕಲ್ಸಿದ್ರು ಮೂರ್ ಜನಕ್ಕೂ. ಅದಕ್ಕೆ ಅದನ್ನ ಸೇರಿಕ್ಕೆಬಿಟ್ಟು ಇನ್ನೊಂದ್ ಮಗ ತಂತಿ ಕಟ್ ಬೀಳ್ಸಾನಂತೆ ಹಂಗಂತ ಹೇಳ್ತಾ ಇದ್ದಾನೆ. ನಿಮ್ ಹುಡುಗನ್ ತಿಥಿ ಮಾಡಿ ಬಂದಾನೆ, ನಾನೇ ಕಣೆ ಬೀಳ್ಸಿದ್ದು, ನೋಡ್ದೇನೆ ಹೆಂಗ್ ಮಾಡ್ದೆ ಅಂತವ, ನನ್ಗೆ ಹೊಡಸ್ತೇನೆ ಅಂದ್ಬಿಟ್ಟು ಅದ್ ಹೆಂಗ್ ಬೇಕಂಗೆ ಬೈತಾನೆ ಕಾಣ. ಇವಾಗಲೂ ರೇಗಿಸ್ತಾ ಇದ್ದಾನೆ.
ಹೌದಾ? ಬತ್ತೀನಿ ಬತ್ತೀನಿ ತಡಿ ಮಾಡ್ತೀನಿ. ಆ ನನ್ ಮಗ ಇನ್ನೊಂದಿವ್ಸ ಯಾವ ಹೆಣ್ಮಕ್ಳು ರೇಗಿಸ್ಬಾರ್ದು, ಯಾರ ತಂಟೆಗೂ ಹೋಗ್ಬಾರ್ದು. ಹಂಗಿಕ್ತೀನಿ ತಡಿ ಬತ್ತೀನಿ. ಆ ಸೈಕ್ ಸೀನನ್ನ ಕ್ವೈಕ್ ಸೀನ ಮಾಡ್ತೀನಿ. ಒಂದ್ಸಲ ಕ್ವೈಕ್ ಅನ್ಬೇಕು, ಹಂಗಿಕ್ತೀನಿ ತಡಿ ಬತ್ತಿ ಮಾಡ್ತೀನಿ.
ಹ್ಞೂ ಬ್ರದರ್, ಅಷ್ಟ್ ಕೆಲಸ ಮಾಡಿ ಹೇಳ್ತೀನಿ. ಈ ರಾಸ್ಕಲ್ದು ತುಂಬಾನೇ ಜಾಸ್ತಿ ಆಗಿದೆ. ಕಾಲೇಜಲ್ಲೆಲ್ಲ ತುಂಬಾ ಹುಡುಗಿರೆಲ್ಲ ರೇಗಿಸ್ತಾ ಇರ್ತಾನೆ, ರ್ಯಾಗಿಂಗ್ ಮಾಡ್ತಾ ಇರ್ತಾನೆ. ಐಶುನಂತೂ ಸಿಕ್ಕಾಪಟ್ಟೆ ರೇಗಿಸ್ತಾನೆ. ಬಂದ್ಬಿಟ್ಟ ನನ್ನ ಮಗನಿಗೆ ಒದ್ ಬುದ್ಧಿ ಕಲ್ಸಿ ಇನ್ನೊಂದು ಯಾರ ಹೆಣ್ಮಕ್ಳು ತಂಟಿಗೆ ಹೋಗ್ಬಾರ್ದು, ಹಂಗ್ ಇಟ್ಕೊಂಡು ಚೆನ್ನಾಗಿ ನಾಲ್ಕು ವಾಂಚ್ ಬನ್ನಿ.
ಬರ್ತೀನಿ ಬರ್ತೀನಿ ರೀ, ಮಾಡ್ತೀನಿ ಅವನಿಗೆ. ಕೇಳಿ ಚಂಡ್ರಮ್ಮ, ಅವನ ಯಾವನ ಸೈಕ್ ಸೀನ್ ಅಂತ ಹಿಂಗ್ ಮಾಡಿದ್ದು. ಅವನ ಏನು ಹೋಗ್ತೀನಿ ಒಂಚೂರು ಮಾಡ್ತೀನಿ ನನ್ನ ಮಗನಿಗೆ. ಹೆಂಗ್ ಇಕ್ತೀನಿ ಅಂತ ನನ್ನ ಮಗನಿಗೆ ಒಡೆಯ ಹೊರ್ತಕ್ಕೆ ಪ್ಯಾಂಟ್ ಒಳಗೆ ಹುಚ್ಚು ಹಾಕಬೇಕು, ಹಂಗಿಟ್ಕೊಂಡು ತೌಡ್ ಹರಿತೀನಿ ನನ್ನ ಮಗನಿಗೆ. ಮಾಡ್ತೀನಿ ತಡಿ, ಹೋಗ್ತೀನಿ ಈಗ.
ಕೇಳಿಸೋಣ ಕಣ್ ಪಾಪ, ನನ್ನ ಹಳೆ ಮೈಗೆ ಇಂಥ ಗತಿ ತಂದಿತ್ತವನ ಯಾವ ನಾವು ಸೈಕ್ಸಿನ. ನನ್ನ ಮಗನಿಗೆ ಚೆನ್ನಾಗಿ ಒದ್ ಬುದ್ಧಿ ಕಲ್ಸೋಗು. ಇನ್ನೊಂದು ಸಲ ನನ್ನ ಮಗಳು ತಂಟೆಗೆ ಬರ್ಕೂಡ್ದಾನು. ಯಾವ ಹೆಣ್ಮಕ್ಳು ತಂಟೆಗೆ ಬರ್ಬಾರ್ದು, ಹಂಗೆ ಚೆನ್ನಾಗಿ ಇಕ್ಕೋ ಹೇಳ್ತೀನಿ. ಹೂ ಕಳ ಪಾಪ, ಅವನ್ ಯಾವ ಅವ್ನು ಸೈಕ್ಸಿನ ನನ್ನ ಮಗನ ಸೊಂಟ ಮುಟ್ ಬರೋಗು, ನನ್ನ ಮಗ ಸರಿಯಾಗಿ ಇಟ್ಕೊಂಡು ನಾಲ್ಕು ವಾಂಚ್ ಬರೋಗು, ಅವ್ನ ಹಿಡ್ಕೊಂಡು ನನ್ಗೆ ನಿಂಗೆ ಮಾಡ್ಬೋಗು ನನ್ನ ಮಗನ್ನ. ನಾವೇನ ಮನೆಯಾಳಿ ಮಾದೇವನ ಇಂಥ ಕೆಲಸ ಮಾಡಲ್ಲ ಅಂತ ನಾವು ಇವನ ಮೇಲೆ ಅನುಮಾನ ಪಡ್ತಾ ಇದೀವಿ. ನನ್ನ ಮಗ ಇಂಥ ಕೆಲಸ ಮಾಡೋಣ ಸೈಕ್ಸಿನ ನಾನು ಇಟ್ಕೊಂಡು ಹೆಂಗ್ ತೊಡರಿಬೇಕು ಅಂದ್ರೆ ನನ್ನ ಮಗ ಇನ್ನೊಂದ್ ದಿವಸ ಐಶು ತಂಟೆಗೆ ಹೋಗ್ಬಾರ್ದು, ಹಂಗೆ ಇಕ್ ಬರೋ ಹೇಳ್ತೀನಿ. ನನ್ನ ಮಗನ ಹುಟ್ಟಿದಿನ ಕಾಣಿಸ್ಬರೋಗು. ಅವನ ಅಬ್ಬರ ಅಡ್ಗ ಪಾಪ. ಈ ಹುಡುಗ ಅನ್ಯಾಯ ಮಾಡಿದ್ದಂತೆ ಕಿತ್ತೋದ್ ನನ್ನ ಮಗನಿಗೆ. ಆ ಈ ಹುಡುಗ ನನ್ನೇ ಆಗೋ ತಂತಿ ಕಟ್ ಪಿಳಿಸ್ಬಿಟ್ಟು ಎಂತ ಕತಿ ತಂದಿಟ್ಬಿಟ್ಟ ನನ್ನ ನೆಗ ಬಿದ್ದಾಗ ಸೈಕ್ಸಿನ ನಾನು ಹೋಗ್ತಂತಾಗ ಯಾರ ಮಗ ಸರ್ರವಾದ ಬುದ್ಧಿ ಕಳಿಸ್ಬಿಟ್ಟ ನನ್ನ ಮಗನಿಗೆ, ಆ ಕಿತ್ತೋದ್ ನನ್ನ ಮಗನಿಗೆ. ಅವ್ನು ಸೊಲ್ಲ ಅಡ್ಗ ಅವ್ನ ನೆಗ ಬಿದ್ದ ನೆಲ್ಲಿಕ ಆಗೋಗ ಅನ್ಯಾಯ ನಳಿ ಮೈನ ಇಂಥ ಗತಿ ತಂದಿಟ್ಬಿಟ್ನಲ್ಲ ಅವ್ನು ಸೊಲ್ ಸ್ವಾಮಾರ ಅಡ್ಗ. ಬಾ, ನಮ್ಮ ಅಣ್ಣ ಫೋನ್ ಮಾಡಿದೀನಿ, ಬರ್ತಾನೆ ಬಾ. ಅವನ ಸರಿ ಬಾ, ಇನ್ನು ಬುದ್ಧಿ ಕಲ್ಸಕ್ಕೆ ಸರ್ರೆ ಒಂದ್ ಬುದ್ಧಿ ಕಳಿಸ್ತಾನೆ ಬಾ ಈ ಲೋಫರ್ಗೆ.
ಸೈಡ್ ಬಿಡ ಲೋಫರ್.
ಅಯ್ಯೋ ನನ್ ಕಂಡ್ರೆ ಯಾಕೆ ಹಂಗ ಆಡ್ತೀಯ ಡಾರ್ಲಿಂಗ್? ನಾನು ನೋಡ್ರಿ ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀನಿ, ನೀನು ನೋಡ್ರಿ ನನ್ನ ಕಂಡ್ರೆ ಉರ್ಕೊಂಡು ಸಾಯ್ತೀಯ ಹಂಗೆ. ಹಾಂ ನೋಡ್ ಡಾರ್ಲಿಂಗ್, ನಿನ್ನ ಹುಡ್ಗನ ಕತೆ ಅಂತೂ ಮುಗೀತು. ಅವ್ನು ಹೆಂಗಿದ್ರು ಮೊದ್ಲಂಗೆ ಆಗಲ್ಲ, ಅವ್ನು ಯಾವತ್ತಿದ್ರು ಮೂಲೆ ಗುಂಪೆ. ಹಾಂ ನೋಡು, ಅವ್ನು ಕಂಡು ಕುಡ್ಕೊಂಡು ಅವ್ನ ಮದುವೆ ಆಗಿ ನೀನು ಏನು ಸುಖವಾಗಿರ್ತೀಯ, ಏನು ಸುಖ ಕಾಣ್ತೀಯ? ಹಾಂ ನೋಡು, ಮನಸ್ಸು ಚೇಂಜ್ ಮಾಡು. ನನ್ನ ಮದುವೆ ನೀನು ಸಂತೋಷವಾಗಿರ್ಬೋದು, ರಾಣಿ ರಾಣಿ ಥರ ಇರ್ಬೋದು. ನೀನು ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ ನೋಡು, ಯೋಚನೆ ಮಾಡು.
ಏಯ್ ಚಪ್ಪಲಿ ಕಿತ್ತೋಗುತ್ತೆ, ಬಾಯಿ ಬಂದ ಮಾತಾಡ್ತಾ ಇದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ತಡ ನಮ್ಮ ಅಣ್ಣ ಬರ್ತಾನೆ ಮಾಡ್ತಾನೆ, ನಿಂಗೆ ಫೋನ್ ಮಾಡಿದೀನಿ, ಅವನೇ ಸರ್ ನಿಂಗೆ ಬುದ್ಧಿ ಕಲ್ಸಕ್ಕೆ ಬರ್ತಾನೆ ತಡಿ ಈಗ ನಮ್ಮ ಅಣ್ಣ.
ಏನು ಅಣ್ಣ ಬತ್ತವನ? ಯಾವನೇ ಅವನ ಅಣ್ಣ? ಸೀಮೆ ಸುಣ್ಣ.
ಏನಂದೆ? ಸೀಮಾ ಸುಣ್ಣನ? ಬರ್ತಾನೆ ಇರೋ, ಈಗ ಗೊತ್ತಾಗುತ್ತೆ ಸೀಮಾ ಸುಣ್ಣ ಯಾರು ಅಂತವ. ಆಗ ಬರ್ತಾನೆ ನೋಡಿ ಈಗ ಮಾಡ್ತಾನೆ ನಿಂಗೆ ಲೋಫರ್. ಅಣ್ಣ ಇವನೇ ನೋಡೋಣ, ನಮ್ಮ ಹುಡುಗಗ್ ತಂತಿ ಕಟ್ಬಿಟ್ಟು ಬೀಳಿಸ್ಬಿಟ್ಟು ಇಂಥ ತಂದಿಕ್ಕಿ ಸೈಕ್ಸಿನ ಲೋಫರ್ ಸಿನ ಇವನೇ ಕಾರಣ.
ಅವನ ಯಾವನಂತ ನಾನು ನೋಡೇ ಬರ್ತೀನಿ. ಓಹೋ ಹೋ, ಇವನೇ ಅವನವನು ಬಾಂಡ್ಲಿ ಒಳ್ಳೆ ಬಿಳೆ ಬಂಡೆ ಕಲ್ಲಿಗೆ ಕೈ ಕಾಲು ಬಂದಂಗೆ ಕಾಣ್ತಾ ಇದ್ದಿ. ಆ ಅವನ ಬಾಡಿಗಿನವ ಅವನ ತಲೆ ಒಳ್ಳೆನೇ ದಪ್ಪ ಆಯ್ತಲ್ಲಪ್ಪ.
ಓಯ್ ನನ್ನ ಮಗನೇ, ಯಾಕೋ?
ಏ ಮರಿ, ನನ್ನ ಹತ್ರ ಇವೆಲ್ಲ ಇಕ್ಕೆ ಬೇಡ. ಈ ಸೈಕ್ ಸೀನಾರ್ ಏನಂತ ತಿಳ್ಕೊಂಬಿಟ್ಟಿದ್ಯಾ? ಈ ಸೈಕ್ ಸೀನಾರ್ ಇಡೀ ಕಾಲೇಜ್ ಕ್ಯಾಂಪಸ್ಸೇ ಗಡ್ಡ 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 ನಡುಗುತ್ತೆ. ನನ್ನ ಹತ್ರ ಇವೆಲ್ಲ ನಕ್ರ ಆಡೋಕೋಬೇಡ. ಸುಮ್ನ ಬಂದಾರ ಹಿಡ್ಕೊಂಡು ಹೋಯ್ತಾರು ಮರಿ, ಅರ್ಥ ಆಯ್ತಾ? ಹೋಗು ಅಮ್ಮಣ್ಣಿ ಪಾಪು ಹೋಗು.
ಎಲ್ಲ ನನ್ನ ನಾಳೆ ಯಾಂದಾಳಿ ತಂದು ಅಮ್ಮಣ್ಣಿ ಪಾಪುನ? ಹ್ಮ್
ಅಮ್ಮ ಏನಲ್ಲೋ ಬಾಂಡೆ ನನಗೆ ಹೊಡಿತೇನ? ಹ್ಮ್ ಹ್ಮ್
ಹ್ಮ್ ಇವನ ನನ್ನ ಮಗನೇ, ನನ್ನ ಬಾವನೇ ತಂಡಿ ಕಟ್ ಬೀಳಿಸ್ತೀಯ? ಹ್ಞೂ ಬೀಳಿಸ್ತೀನೋ?
ಬಿಡ ನಿನ್ನ ಎಡೆ ಬಿದ್ದೋಗ ಬಿಡ ಕೂದ್ಲು. ಅಪ್ಪ ವಾತು ನನ್ ಕೂದ್ಲು.
ಹ್ಮ್
ಅಪ್ಪ ಸತ್ತೆ ಇದೇನಪ್ಪ ಇದು ಹಿಂಗ್ ತೌಡ ಇರ್ತಾರಲ್ಲಪ್ಪ. ಫಸ್ಟ್ ನನ್ನ ಎಸ್ಕೇಪ್ ಆಗ್ಬೇಕು.
ಎಲ್ಲೋಡೈತೆ ನಿಂತ್ಕೊಳ್ಳ ನನ್ನ ಮಗನೇ, ಅವಾಗೇನೋ ದೊಡ್ಡ ಬಿಲ್ಡಪ್ ಕೊಡ್ತಾ ಇದ್ದೆ, ನಿಂತ್ಕೊಳ್ಳಲ್ಲಿ.
ಅಬ್ಬ ಇವನ್ ಕೆಲ ತಗೊಳಕಿಬಿಟ್ರೆ ಮುಗ್ದಾತ್ ನನ್ ಕತೆ. ಅಬ್ಬ ಅದಂಗ್ ಕೈಯ ಕಬ್ಣನಪ್ಪ ಹಿಂಗಿರ್ಕೊಂಡ್ ತೌಡರಿತಾರಲ್ಲಪ್ಪ.
ನನ್ನ ಮಗನ ಬರ್ಲಾರಿ ಎಲ್ಲೋಡೋಗ್ತೀಯ? ಹ್ಮ್
ಅಣ್ಣ ತಪ್ಪಾಯ್ತು ಕಣ, ಬಿಡೋಣ ಹೊಡಿಬೇಡ ಕಣ, ಇದೆ ಅಣ್ಣ ಈಗ ಹೊಡಿತೀಯ ಅಣ್ಣ, ಬಿಟ್ಬೇಡ.
ನನ್ನ ಮಗನೇ, ಅನ್ಯಾಯ ನನ್ನ ಬಾವುಂದ ತಲೆ ಬಿಲ್ಡ ಹಾಕಿದ್ಯಲ್ವಾ? ನನ್ನ ಮಗನ ಮಾಡ್ತೀನಿ ತಡಿ ನಿನಗೆ.
ಅಪ್ಪೋ ನನ್ ಸತ್ತೆ, ನಾನೇನಾದ್ರು ಇಲ್ಲೇ ಇದ್ರೆ ಮಾತ್ರ ನನ್ ತಿಥಿ ಮಾಡ್ಬಿಡ್ತಾರೆ ಅಷ್ಟೇ. ಫಸ್ಟ್ ಎಸ್ಕೇಪ್ ಆಗ್ಬೇಕು, ಎಸ್ಕೇಪ್.
ನಿನ್ಕೊಳ ನನ್ನ ಮಗನೇ, ಇಷ್ಟಕ್ಕೆ ಬಿಡ್ತೀನಿ ನಿಂತ್ಕೊಂಡ್ಬಿಟ್ಟಿದ್ದೆ ನೀನು. ನಿನ್ಗೈತಿ ನಿನ್ಗೈತಿ ಮಾಡ್ತೀನಿ.
ಆ ರಾಸ್ಕಲ್ಗೆ ಚೆನ್ನಾಗಿ ಬುದ್ಧಿ ಕಲ್ಸಿರಿ ಬ್ರದರ್, ಹಂಗೆ ಮಾಡ್ಬೇಕು ಅವನಿಗೆ.
ಆ ನನ್ನ ಮಗ ಏನಾರು ಮತ್ತೆ ಹಿಂಗೆ ರೇಗ್ಸೋದು ಏನಾರು ಮಾಡಿದ್ರೆ ನನ್ಗೊಂದು ಫೋನ್ ಹಾಕ್ರಿ, ಬಂದ್ಬಿಟ್ಟು ನನ್ನ ಮಗನ ಕಾಲ್ ಮಾಡಿಬಿಟ್ಟು ಕೈ ಕೊಡ್ತೀನಿ, ಮೂಲೆ ಕೊಂಡಿಸ್ತೀನಿ.
ಸರಿ ಬ್ರದರ್ ಆಯ್ತು.
ಏನ್ ತಂಗ್ಯವ ನಿನ್ ಪ್ಲಾನು? ಜೈಲಿಂದ ಆಚೆ ಹೋದ ತಕ್ಷಣ ಅದೊಂದು ಕೆಲಸ ಮಾಡಿ ಮುಗಿಸ್ಬೇಕಣ್ಣ, ಅವ್ರಿಗೆಲ್ಲ ಒಂದು ಗತಿ ಕಾಣಿಸ್ಬೇಕು ಅಂತ ಹೇಳಿದ್ದೆ, ಏನು ಹೇಳಲ್ಲವ, ಹಿಂಗೆ ಸುಮ್ಮನಿದೆ. ಏನವ ನಿನ್ ಪ್ಲಾನು?
ಇರೋಣ ಇರೋಣ, ನಿಮ್ ಭಾವ ಏನಾರ ಆಚೆ ಕಡೆ ಇದಾರೆ ನೋಡ್ತೀನಿ. ಅವ್ರಿದ್ರಿಗೆ ಹೇಳಂಗಿಲ್ಲ, ಅವ್ರಿಗೆ ಗೊತ್ತಾದ್ರೆ ಮತ್ ನೆಕ್ಕನೆ ಹೋಗಿದ್ದಾರೆ ಅಷ್ಟೇ. ಆ ಕಡೆ ನೋಡ್ತೀನಿ. ಇಲ್ಲ ಎಲ್ಲ ಹೋಗಿದ್ದಾರೆ. ನಿಮ್ ಭಾವಗೆ ಯಾವ್ದೇ ಕಾರಣಕ್ಕೆ ವಿಚಾರ ಗೊತ್ತಾಗಬಾರ್ದು, ನನ್ನೆಲ್ಲ ನಿನ್ನೆಲ್ಲ ಇರ್ಬೇಕು ಸರಿನಾ? ಅವ್ರಿಗೇನಾರ ಗೊತ್ತಾಗ್ತಾರ ಮಾತ್ರವ ಮತ್ ನೆಕ್ಕನೆ ಹೋಗಿದ್ದಾರೆ ಅಷ್ಟೇ, ಮತ್ ಮಂಗಳಾರತಿ ಮಾಡ್ತಾರೆ. ನಿಮ್ ನೆರ ಬಿದ್ದಾಗ ಇನ್ನೂ ನಿಮ್ ಚಾಳಿ ಬಿಟ್ಟಿಲ್ವಾ, ಇನ್ನೂ ನಿಮ್ ಬುದ್ಧಿ ಬಿಟ್ಟಿಲ್ವಾ, ಜೈಲ್ಗೆ ಬಂದ್ರು ಅಂತ ಇಬ್ರಿಗೂ ಸರ್ರೆ ಹೋಗಿದ್ದಾರೆ ಅಷ್ಟೇ. ಅದೇನಂದ್ರೆ ಅಣ್ಣ, ಒಂದ್ ಜಾಗ ತಿಳ್ಕೊಂಡಿದೀನಿ, ಅಲ್ಲಿ ಹೋಗ್ಬಿಟ್ಟು ಈ ದಡ್ರಿ ಗೌರಿ ಎಲ್ಲಾರ್ಗೂ ಆ ಬುಸ್ತಾಗ ಆರ್ಮಗ ಎಲ್ಲಾರ್ಗೂ ಮಾಟ ಮಾಡಿಸ್ಬಿಡೋದು ಅಂತವ. ಅಲ್ಲಿ ಹೋಗಿ ಮಾಡಿಸ್ಬಿಟ್ರೆ ಇವ್ರಿಗೆಲ್ಲ ಚೆನ್ನಾಗಾಗುತ್ತೆ, ತುಂಬಾನೇ ಇದಾಗುತ್ತಂತ ಮಗ ಮಾಡಿಸ್ಬಿಟ್ರೆ ಇಮಿಡಿಯೇಟ್ ಆಗಿ ವರ್ಕ್ ಮಾಡುತ್ತಂತೆ. ಇವರೆಲ್ಲರೂ ಅನುಭವಿಸೋದ ನಾನು ಮನೇಲಿ ಕುತ್ಕೊಂಡೆ ಖುಷಿ ಪಡೋದು ಅಂತ.
ಏನು ಮಾಟ ಮಾಡ್ಸದ?
ಮುಖ ಅಣ್ಣ, ಈಗ ನೀವು ಜೊತೆ ಜಗಳಕ್ಕೆ ಹೋದ್ರೆ ಹೊಡೆದಾಟಕ್ಕೆ ಹೋದ್ರೆ ಸರಿಯಾಗಲ್ಲ. ಸುಮ್ನೆ ಯಾಕೆ ಜೈಲು ಗೀಲು ಶಿಕ್ಷೆ ಅಂತವ. ಮೊದ್ಲೇ ನಾನು ಬೇಲ್ ಮೇಲೆ ಹಚ್ಚಲಿದ್ದೀನಿ, ನಾನು ಮತ್ತೆ ಹೊಡೆಯಕ್ ಹೋದ್ರೆ ಮತ್ತೆ ಫೋನ್ ಮಾಡಿ ಹೇಳ್ತಂದ್ರೆ ಮತ್ತೆ ಅದು ಒದ್ದಾಡ್ಕೊಂಡು ಹೋಗ್ತಾರೆ ಅಷ್ಟೇ ಜೈಲಿಗೆ. ಹಂಗಾಗಿ ಅವೆಲ್ಲ ಸಮಸ್ಯೆ ಬೇಡ, ನಮ್ಮ ಮನೇಲಿ ಕುತ್ಕೊಂಡು ಇವನ್ನೆಲ್ಲ ಆಟ ಆಡಿಸ್ಬೇಕು, ಇವನ್ನ ಗಿರಿಗಿಟ್ಲೆ ಆಡಿಸ್ದಾಗ ಆಡಿಸ್ಬೇಕು. ಅದಕ್ಕೋಸ್ಕರ ಅಲ್ಲಿ ಒಳ್ಳೆ ಜಾಗವಂತೆ, ಅಲ್ಲಿ ಹೋಗಿ ಮಾಡಿಸಿ ಮಾತ್ರ ಗ್ಯಾರಂಟಿ ಅವರೆಲ್ಲ ಅನುಭವಿಸ್ತಾರೆ, ಇವ್ರಿಗೆ ಚೆನ್ನಾಗಾಗುತ್ತೆ. ಆ ಹಂಗ್ ಮಾಡೋಣಂತ ಪ್ಲಾನ್ ಮಾಡಿದೀನಿ, ಒಂದು ಹೋಗೋಣ ಸದ್ಯದಲ್ಲೇ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದೀನಿ, ಹೋಗ್ಬಿಟ್ಟು ಮಾಡಿಸ್ಕೊಂಡ್ಬಿಡೋಣ ಇವ್ರಿಗೆಲ್ಲ.
ಹೌದಾ, ಹಂಗೆ ಮಾಡ್ದ ಬಿಡು. ಮಾಟ ಮಾಡಿಸ್ಬಿಟ್ಟು ಇವ್ರಿಗೆಲ್ಲವ ಚೆನ್ನಾಗಿ ಆಗ್ತಾ ನೋಡು, ಆಗ ಅಷ್ಟಾಗ್ತವೆ, ಅವಾಗ ಗೊತ್ತಾಗುತ್ತೆ.
ಹ್ಮ್ ನಾಯ್ಕೆ ಹೋಗೋಣ ಬಿಡು, ಲೇಟ್ ಮಾಡಬೇಡ, ಹೋಗ್ಬಿಟ್ಟು ಆ ಜಾಗಕ್ಕೆ ಮಾಡಿಸ್ ಬಂದ್ಬಿಡೋಣ. ಎಲ್ಲ ಬಸ್ನಾಗ ಹೋಗುವ, ಆ ದಡ್ರಿಗೂ, ಆ ಕಿತ್ತದಲ್ಲಿ ಗೌರಿಗೂ, ಆ ದಡ್ಬಿಟ್ಟು ಅಂತ ಆರ್ಮಗೋಗು, ಎಲ್ಲ ಎಲ್ಲರಿಗೂ ಚೆನ್ನಾಗಿ ಆಗುವಷ್ಟು ಮಾಡ್ತೀನಿ. ಮನೆ ಕುಡ್ಕೊಂಡು ಆಟ ಆಡಿಸ್ತೀನಿ, ಅವ್ರಿಗೆ ಗೊತ್ತೇ ಆಗ್ಬಾರ್ದು ನಾನು ಮಾಡಿದೀನಿ ಅಂತವ. ಹಾ ಏನು ಹಾಸ್ಪಿಟಲ್ ಇರ್ಬೇಕು ಅಂತ ಹಾಸ್ಪಿಟಲ್ ತಿರುಗ್ತಿರ್ಬೇಕು, ಹಂಗ್ ಮಾಡ್ತಿದ್ರೆ ಮಾಡ್ತೀನಿ. ನನ್ನೇ ಜೈಲಿಗೆ ಹೋಗಿ ಮಾಡಿದ್ರಲ್ವಾ, ಮಾಡ್ತೀನಿ ಕಣ್ರಿ ನಿಮ್ಗೆಲ್ಲವಾ, ನಾಳೆಗೆ ಐತಿ ನಿಮ್ಗೆ.
ಹೆಂಗವ ಕರೆಕ್ಟ ಮಾಡ್ತಾರಂತಾನೆ ಆಮೇಲೆ ತಿಳ್ಕೊಂಡಿದ್ಯಾ? ಕರೆಕ್ಟ ಮಾಡಿಲ್ಲ ಅಂದ್ರೆ ಹುಷಾರಾಗಿಲ್ಲ ಅಂದ್ರೆ ಒಂದ್ಸಲ ನಮಗೆ ಹಿಂದಿರಿಕೆ ಬಿಡುತ್ತೆ, ನಮಗೆ ಆಗ್ಬಿಡುತ್ತೆ. ಆಮೇಲೆ ಕರೆಕ್ಟಾಗಿ ನೋಡ್ಕೊಂಡು ಮಾಡಿಸ್ಬೇಕು.
ಏ ಇಲ್ಲ ಕಣ, ಹಂಗೇನಾಗಲ್ವಂತೆ, ಕರೆಕ್ಟಾಗಿ ಮಾಡ್ತಾರಂತೆ, ತುಂಬಾನೇ ಎಕ್ಸ್ಪರ್ಟ್ ಅಂತಿದ್ರಲ್ಲವ. ಹಾ ಹಂಗೇನಾಗಲ್ಲ, ಅದಕ್ಕೆ ಬೇಡ. ನಾಳೆಗೆ ಹೋಗೋಣ, ಹೊರಟ್ಬಿಡೋಣ. ನಿಮ್ ಬಾವು ಏನಾರ ಒಂದು ಸುಳ್ಳು ಹೇಳ್ಬಿಟ್ಟು, ಇಲ್ಲ ಟೌನ್ಗೆ ಹೋಗ್ತೀನಿ ಸುಳ್ಳು ಹೇಳ್ಬಿಟ್ಟು ನಾಳೆಗೆ ಹೋಗ್ಬಿಡೋಣ.